ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಇದೆಯಲ್ವಾ, ಇದು ಭಾರತದ ರಾಜಕೀಯದ ಪಾಲಿಗೆ ಬಹಳ ಮಹತ್ವದಾಗಿತ್ತು. ವಿವಿಧ ರಾಜ್ಯಗಳ ವಿಧಾನಸಭಾ ಚುನಾವಣೆಯ ಜೊತೆಗೆ ಈ ವರ್ಷ ಲೋಕಸಭಾ ಚುನಾವಣೆ ಕೂಡ ನಡೀತು. ಎನ್ ಡಿ ಎ ಮೈತ್ರಿಕೂಟ Narendra Modi ನೇತೃತ್ವದಲ್ಲಿ ಮತ್ತೊಮ್ಮೆ ಅಧಿಕಾರವನ್ನ ಪಡೀತು. ಕಳೆದ ಎರಡು ಲೋಕಸಭಾ ಚುನಾವಣೆಗಳಲ್ಲಿ ನಿರೀಕ್ಷಿತ ಸಾಧನೆ ಮಾಡಿರದಂತಹ ಕಾಂಗ್ರೆಸ್ ಈ ಬಾರಿ ತೊಂಬತ್ತೊಂಬತ್ತು ಸೀಟು ಗೆದ್ದಿತು. N D A three point O ಸರ್ಕಾರದಲ್ಲಿ Narendra Modi ಮತ್ತೆ ಪ್ರಧಾನಿಯಾದರು. ಕೇಂದ್ರ ಚುನಾವಣಾ ಆಯೋಗ ಮಾರ್ಚ್ ಹದಿನಾರರಂದು ಲೋಕಸಭಾ ಚುನಾವಣೆಯ ವೇಳಾಪಟ್ಟಿ ಎರಡು ಸಾವಿರದ ಇಪ್ಪತ್ನಾಲ್ಕನ್ನ ಘೋಷಣೆ ಮಾಡಿತು. ಆ ತಕ್ಷಣದಿಂದಲೇ ಮಾದರಿ ಚುನಾವಣಾ ನೀತಿ ಸಂಹಿತೆ ಜಾರಿಗೆ ಬಂತು. ಏಪ್ರಿಲ್ ಹತ್ತೊಂಬತ್ತರಿಂದ ಜೂನ್ ಒಂದರ ತನಕ ಒಟ್ಟು ಏಳು ಹಂತದಲ್ಲಿ ಐನೂರ ನಲವತ್ಮೂರು ಸದಸ್ಯ ಬಲದ ಲೋಕಸಭೆಗೆ ಮತದಾನ ನಡೆಯಿತು. ಜೂನ್ ನಾಲ್ಕರಂದು ಚುನಾವಣಾ ಫಲಿತಾಂಶ ಘೋಷಣೆಯಾಯಿತು. ಏಪ್ರಿಲ್ ಹತ್ತೊಂಬತ್ತರಂದು ಮೊದಲ ಹಂತದಲ್ಲಿ ನೂರ ಎರಡು, ಏಪ್ರಿಲ್ ಇಪ್ಪತ್ತಾರರಂದು ಎಂಬತ್ತೆಂಟು ಸೀಟುಗಳಿಗೆ ಎರಡನೇ ಹಂತದಲ್ಲಿ, ಮೇ ಏಳರಂದು ತೊಂಬತ್ನಾಲ್ಕು ಸೀಟುಗಳಿಗೆ ಮೂರನೇ ಹಂತ, ಹಾಗೆ ಮೇ ಹದಿಮೂರರಂದು ತೊಂಬತ್ತಾರು ಸೀಟುಗಳಿಗೆ ನಾಲ್ಕನೇ ಹಂತದಲ್ಲಿ, ಮೇ ಇಪ್ಪತ್ತರಂದು ಐದನೇ ಹಂತದಲ್ಲಿ ನಲವತ್ತೊಂಬತ್ತು ಸೀಟುಗಳಿಗೆ, ಮೇ ಇಪ್ಪತ್ತೈದರಂದು ಆರನೇ ಹಂತದಲ್ಲಿ ಐವತ್ತ ಎಂಟು ಸೀಟುಗಳಿಗೆ ಮತ್ತು ಜೂನ್ ಒಂದರಂದು ಏಳನೇ ಹಂತದಲ್ಲಿ ಐವತ್ತ ಏಳು ಸೀಟುಗಳಿಗೆ ಮತದಾನ ನಡೆಯಿತು. ಇನ್ನು ಬಿಜೆಪಿ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟವನ್ನ ಎದುರಿಸಲಿಕ್ಕೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಮಿತ್ರ ಪಕ್ಷಗಳು ಸೇರಿಕೊಂಡು ಇಂಡಿಯಾ ಮೈತ್ರಿಕೂಟ ರಚನೆ ಮಾಡಿಕೊಳ್ತು. ಇಪ್ಪತ್ತ ಏಳು ಪಕ್ಷಗಳು ಬಿಜೆಪಿ ವಿರುದ್ಧದ ಇಂಡಿಯಾ ಮೈತ್ರಿಕೂಟದಲ್ಲಿದ್ವು. ರಾಜ್ಯಗಳಲ್ಲಿ ಸೀಟು ಹಂಚಿಕೆ ಮಾಡಿಕೊಂಡು ಕಾಂಗ್ರೆಸ್ ಚುನಾವಣೆಯನ್ನ ಎದುರಿಸಿತು. ಚುನಾವಣಾ ಫಲಿತಾಂಶ ಏನಾಯ್ತು ಅನ್ನೋದನ್ನ ನೋಡೋದಾದ್ರೆ, ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ನಾನ್ನೂರು ಪ್ಲಸ್ ಸ್ಥಾನಗಳಲ್ಲಿ, ಅಂದ್ರೆ ಅಬ್ಕಿ ಬಾರ್ ಚಾರ್ ಸೌ ಪಾರ್ ನಾನ್ನೂರು ಪ್ಲಸ್ ಸ್ಥಾನಗಳಲ್ಲಿ ಗೆಲ್ಲುವಂತಹ ಗುರಿಯನ್ನ ಹೊಂದಿತ್ತು. ಈ ಕುರಿತು ಘೋಷಣೆಗಳನ್ನು ಸಹ ಮಾಡಿತು. ಆದ್ರೆ ಜೂನ್ ನಾಲ್ಕರಂದು ಘೋಷಣೆಯಾದ ಫಲಿತಾಂಶ ಪಕ್ಷಕ್ಕೆ ಬಹಳ ನಿರಾಸೆಯನ್ನ ಮೂಡಿಸಿತು. ಏಕಾಂಗಿಯಾಗಿ ಅಧಿಕಾರವನ್ನು ನಡೆಸುವ ಬಿಜೆಪಿಯ ನಿರೀಕ್ಷೆ ಹುಸಿಯಾಗಿತ್ತು. ಚುನಾವಣೆಯಲ್ಲಿ ಬಿಜೆಪಿ ಇನ್ನೂರ ನಲವತ್ತು ಸೀಟುಗಳಲ್ಲಿ ಜಯಗಳಿಸಿತು. ಕಾಂಗ್ರೆಸ್ ತೊಂಬತ್ತೊಂಬತ್ತು, ಸಮಾಜವಾದಿ ಪಕ್ಷ ಮೂವತ್ತೇಳು, ಎಐಟಿಸಿ ಇಪ್ಪತ್ತೊಂಬತ್ತು, ಡಿಎಂಕೆ ಇಪ್ಪತ್ತೆರಡು, ಟಿಡಿಪಿ ಹದಿನಾರು, ಜೆಡಿಯು ಹನ್ನೆರಡು, ಶಿವಸೇನೆ ಅಂದ್ರೆ ಉದ್ಧವ್ ಠಾಕ್ರೆ ಬಣ ಒಂಬತ್ತು, ಎನ್ಸಿಪಿ ಶರದ್ ಪವಾರ್ ಬಣ ಎಂಟು, ಶಿವಸೇನೆ ಏಕನಾಥ್ ಶಿಂದೆ ಬಣ ಏಳು, ಎಲ್ಜೆಪಿಆರ್ವಿ ಐದು, ವೈಎಸ್ಆರ್ಸಿಪಿ ನಾಲ್ಕು, ಹೀಗೆ ವಿವಿಧ ಪಕ್ಷಗಳು ಲೋಕಸಭಾ ಚುನಾವಣೆಯಲ್ಲಿ ಸೀಟುಗಳನ್ನ ಗೆದ್ವು. ಇನ್ನು ಬಿಜೆಪಿ ಇನ್ನೂರ ನಲವತ್ತು ಸೀಟುಗಳಲ್ಲಿ ಜಯಗಳಿಸಿತು. ಟಿಡಿಪಿಯ ಹದಿನಾರು, ಜೆಡಿಯುನ ಹನ್ನೆರಡು, ಜೆಡಿಎಸ್ನ ಎರಡು, ಹೀಗೆ ಎನ್ಡಿಎ ಮೈತ್ರಿಕೂಟ ವಿವಿಧ ಪಕ್ಷಗಳ ನೆರವಿನಿಂದ ಸರ್ಕಾರವನ್ನ ರಚನೆ ಮಾಡಿತು. ಪ್ರಧಾನಿಯಾಗಿ Narendra Modi ಅವರನ್ನ ಮತ್ತೆ ಆಯ್ಕೆ ಮಾಡಲಾಯಿತು. Narendra Modi three point O ಸರ್ಕಾರ ರಚನೆಗೊಳ್ತು. ಜೂನ್ ಒಂಬತ್ತರಂದು ಪ್ರಧಾನಿಯಾಗಿ Narendra Modi ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ರು. ಇನ್ನು Narendra Modi ಮತ್ತು ಸಚಿವರ ಪ್ರಮಾಣ ವಚನ ಸಮಾರಂಭ ಜಗತ್ತಿನ ಗಮನವನ್ನ ಸೆಳೀತು. ಭಾರತದ ನೆರೆಹೊರೆ ದೇಶದ ನಾಯಕರನ್ನ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿತ್ತು. ಶ್ರೀಲಂಕಾದ ಅಧ್ಯಕ್ಷ ರನಿಲ್ ವಿಕ್ರಮಸಿಂಘೆ, ಮಾಲ್ಡೀವ್ಸ್ ಅಧ್ಯಕ್ಷ ಡಾಕ್ಟರ್ ಮೊಹಮ್ಮದ್ ಮಯೂಸ್, ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹಸೀನಾ, ಮಾರಿಷಸ್ನ ಪ್ರಧಾನಿ ಪ್ರವಿಂದ್ ಕುಮಾರ್ ಜುಗ್ನಾಥ್, ನೇಪಾಳದ ಪ್ರಧಾನಿ ಪುಷ್ಪ ಕಮಲ್ ದಹಲ್, ಭೂತಾನ್ ಪ್ರಧಾನಿ ಶೆರಿಂಗ್ ಟೋಬ್ಗೆ ಮುಂತಾದವರು ಸಮಾರಂಭಕ್ಕೆ ಆಗಮಿಸಿದ್ರು. ಇನ್ನು Narendra Modi ಅವರ ಜೊತೆಗೆ ಎಪ್ಪತ್ತೆರಡು ಸಚಿವರು ಮಂತ್ರಿಮಂಡಲ ಸೇರಿದ್ರು. ರಾಜನಾಥ್ ಸಿಂಗ್, ಅಮಿತ್ ಶಾ, ನಿರ್ಮಲಾ ಸೀತಾರಾಮನ್, ಎಸ್ ಜೈಶಂಕರ್, ಧರ್ಮೇಂದ್ರ ಪ್ರಧಾನ್, ಪ್ರಹ್ಲಾದ್ ಜೋಶಿ, ಮನ್ಸುಖ್ ಮಾಂಡವ್ಯ, ನಿತಿನ್ ಗಡ್ಕರಿ ಹೀಗೆ ಮೋದಿ ಟೂ ಪಾಯಿಂಟ್ ಓ ಸರ್ಕಾರದಲ್ಲಿದ್ದಂತಹ ಹಲವರು ಸಚಿವರು ತ್ರೀ ಪಾಯಿಂಟ್ ಓ ಸರ್ಕಾರದಲ್ಲಿ ಮುಂದುವರೆದ್ರು. ಇನ್ನು H D Kumaraswamy, J P Nadda, Shivraj Singh Chouhan, Sarbananda Sonowal, Manohar Lal Khattar ಸೇರಿದಂತೆ ಹಲವರು ಮೊದಲ ಬಾರಿಗೆ ಕೇಂದ್ರ ಸಚಿವರಾದರು. ಕೇಂದ್ರ ಸಚಿವ ಸಂಪುಟದ ಗರಿಷ್ಠ ಮಿತಿ ಎಂಬತ್ತೊಂದು ಸಚಿವರು. ಸದ್ಯ ಪ್ರಧಾನಿ Narendra Modi ಸೇರಿದಂತೆ ಎಪ್ಪತ್ತೆರಡು ಸಚಿವರು ಸಂಪುಟದಲ್ಲಿದ್ದಾರೆ, ಅಂದ್ರೆ ಮೋದಿ ಕ್ಯಾಬಿನೆಟ್ನಲ್ಲಿ ಇದ್ದಾರೆ. ಇನ್ನು ಸಂಪುಟ ರಚನೆ ಮಾಡುವಾಗ ಪ್ರಧಾನಿ Narendra Modi ಬಹುತೇಕ ಹಿರಿಯ ಸಚಿವರನ್ನ ಉಳಿಸ್ಕೊಂಡ್ರು. ಸಂಪುಟದ ಪ್ರಾತಿನಿಧ್ಯ ಗಮನಿಸಿದಾಗ ಬಿಜೆಪಿ ಪ್ರಾಬಲ್ಯ ಎದ್ದು ಕಾಣ್ತಾ ಇದೆ. ಇನ್ನು ಎನ್ಡಿಎ ಮೈತ್ರಿಕೂಟದ ಸರ್ಕಾರ ಆದ ಕಾರಣ ಮಿತ್ರ ಪಕ್ಷಗಳಿಗೆ ಸಂಪುಟದಲ್ಲಿ ಹನ್ನೊಂದು ಸ್ಥಾನಗಳನ್ನ ನೀಡಲಾಗಿದೆ. ಎರಡು ಬಾರಿ ಬಿಜೆಪಿಯ ನಿಯಂತ್ರಣದಲ್ಲಿರುವಂತಹ ಸರ್ಕಾರವನ್ನ ಮುನ್ನಡೆಸಿದಂತಹ Narendra Modi ಈ ಬಾರಿ ಮಿತ್ರ ಪಕ್ಷಗಳು ಜೊತೆಗಿರುವಂತಹ ಸರ್ಕಾರವನ್ನ ಮುನ್ನಡೆಸ್ತಾ ಇದ್ದಾರೆ. ಇನ್ನು ಚುನಾವಣೆಯಲ್ಲಿ ತೊಂಬತ್ತೊಂಬತ್ತು ಸೀಟುಗಳಲ್ಲಿ ಜಯಗಳಿಸಿದ ಕಾಂಗ್ರೆಸ್ ಪಕ್ಷಕ್ಕೆ ವಿರೋಧ ಪಕ್ಷದ ನಾಯಕನ ಸ್ಥಾನ ಸಿಕ್ಕಿತ್ತು. ಇನ್ನು ಜೂನ್ ಇಪ್ಪತ್ತೈದರಂದು ರಾಯ್ಬರೇಲಿ ಕ್ಷೇತ್ರದ ಸಂಸದ Rahul Gandhi ಯನ್ನ ಹದಿನೆಂಟನೇ ಲೋಕಸಭೆಯ ವಿರೋಧ ಪಕ್ಷದ ನಾಯಕನನ್ನಾಗಿ ನೇಮಿಸಲಾಯಿತು. ಚುನಾವಣೆಯಲ್ಲಿ Rahul Gandhi ಕೇರಳದ ವಯನಾಡು, ಉತ್ತರ ಪ್ರದೇಶದ ರಾಯ್ಬರೇಲಿ ಎರಡೂ ಕ್ಷೇತ್ರಗಳಲ್ಲಿ ಗೆದ್ದಿದ್ರು. ರಾಯ್ಬರೇಲಿಯನ್ನ ಉಳಿಸಿಕೊಂಡು ವಯನಾಡು ಕ್ಷೇತ್ರದ ಸಂಸತ್ ಸದಸ್ಯ ಸ್ಥಾನಕ್ಕೆ ಅವರು ರಾಜೀನಾಮೆಯನ್ನ ಕೊಟ್ಟರು. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ಜೊತೆಗೆ ಎಪ್ಪತ್ತೇಳು ರಾಜ್ಯಗಳ ವಿಧಾನಸಭಾ ಚುನಾವಣೆ ಸಹ ಈ ವರ್ಷ ನಡೆಯಿತು. ನವೆಂಬರ್ ತಿಂಗಳಿನಲ್ಲಿ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ವಿಧಾನಸಭಾ ಚುನಾವಣೆಗಳು ನಡೆದವು. ಈ ವರ್ಷ ಆಂಧ್ರ ಪ್ರದೇಶ, ಅರುಣಾಚಲ ಪ್ರದೇಶ, ಒಡಿಶಾ, ಸಿಕ್ಕಿಂ, ಜಮ್ಮು ಮತ್ತು ಕಾಶ್ಮೀರ, ಹರಿಯಾಣ, ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ನಲ್ಲಿ ವಿಧಾನಸಭಾ ಚುನಾವಣೆ ನಡೆದು ಹೊಸ ಸರ್ಕಾರಗಳು ಅಸ್ತಿತ್ವಕ್ಕೆ ಬಂದವು.
ಇನ್ನು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಮೋದಿ ಸರ್ಕಾರ ಹೇಗೆ ರಚನೆಯಾಯಿತು, ಮೋದಿ ಕ್ಯಾಬಿನೆಟ್ ಅನ್ನ ಹೇಗೆ ರಚಿಸಲಾಯಿತು, ಯಾರೆಲ್ಲ ಹೊಸದಾಗಿ ಮಂತ್ರಿಗಳಾದ್ರು, ಯಾರೆಲ್ಲ ಟೂ ಪಾಯಿಂಟ್ ಓ ಸರ್ಕಾರದಿಂದ ತ್ರೀ ಪಾಯಿಂಟ್ ಓ ಸರ್ಕಾರಕ್ಕೆ ಬಂದ್ರು, ಇದೆಲ್ಲವನ್ನ ಕೂಡ ನೋಡಿದ್ವಿ. ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನರೇಂದ್ರ ಮೋದಿಯವರ ಸಾಧನೆಗಳು ಏನು ಅನ್ನೋದನ್ನ ಕ್ವಿಕ್ ಆಗಿ ನೋಡೋಣ. ಪ್ರಧಾನಿ ಮೋದಿಯವರು ಅವರ ಅವಿರತ ಶ್ರಮದಿಂದಾಗಿ ಭಾರತವು ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ಸಾಮಾಜಿಕ, ಆರ್ಥಿಕ, ಮೂಲಸೌಕರ್ಯ, ಆರೋಗ್ಯ ಸೇರಿದಂತೆ ಹೀಗೆ ಹತ್ತು ಹಲವು ಕ್ಷೇತ್ರಗಳಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನ ಭಾರತ ಕಂಡಿದೆ. ಇನ್ನು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ದೇಶದ ಬಾಹ್ಯ ಮತ್ತು ಆಂತರಿಕ ಭದ್ರತೆ ಅಂದ್ರೆ ಡಿಫೆನ್ಸ್ ಆಗಿರಬಹುದು, ರಕ್ಷಣಾ ವ್ಯವಸ್ಥೆಯನ್ನ ಬಲಪಡಿಸಿ ಸುರಕ್ಷಿತ ಭಾರತವನ್ನ ನಿರ್ಮಿಸುವಲ್ಲಿ ಯಶಸ್ಸನ್ನ ಸಾಧಿಸಿದೆ. ಇನ್ನು ಹಲವಾರು ವರ್ಷಗಳಿಂದ ಬಗೆಹರಿಯದೆ ಉಳಿದಿದ್ದಂತಹ ಅಯೋಧ್ಯೆ ವಿವಾದಕ್ಕೆ ಮೋದಿ ಸರ್ಕಾರವು ತೆರೆ ಎಳೆದು ಅಯೋಧ್ಯೆಯಲ್ಲಿ ಐತಿಹಾಸಿಕ ರಾಮ ಮಂದಿರದ ನಿರ್ಮಾಣ ಮಾಡುವಲ್ಲಿ ಯಶಸ್ವಿಯಾಗಿದೆ. ಇನ್ನು ಮೋದಿ ಅವರು ಸತತ ಮೂರನೇ ಅವಧಿಗೆ ಭಾರತದ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿ ದೇಶದ ಪ್ರಥಮ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರ ದಾಖಲೆಯನ್ನ ಮುರಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಪ್ರಧಾನಿ Narendra Modi ಅವರಿಗೆ ಗಯಾನ ಮತ್ತು ಡೊಮಿನಿಕನ್ ಗಣರಾಜ್ಯಗಳು ತಮ್ಮ ದೇಶದ ಅತ್ಯುನ್ನತ ಪ್ರಶಸ್ತಿಗಳನ್ನ ಪ್ರಧಾನಿ Narendra Modi ಅವರಿಗೆ ನೀಡಿ ಗೌರವಿಸಿದೆ. ಇನ್ನು ಗಯಾನ ದೇಶ ತಮ್ಮ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಆರ್ಡರ್ ಆಫ್ ಎಕ್ಸಲೆನ್ಸ್ ನೀಡಿದರೆ, ಡೊಮಿನಿಕ್ ಗಣರಾಜ್ಯ ಡೊಮಿನಿಕ್ ಅವಾರ್ಡ್ ಆಫ್ ಆನರ್ ಅನ್ನು ನೀಡಿ ಗೌರವಿಸಿದೆ. ಇನ್ನು ಮೂರನೇ ಬಾರಿ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದ ಬಳಿಕ ಮೊದಲ ಬಾರಿಗೆ ರಷ್ಯಾ ಪ್ರವಾಸವನ್ನ ಕೈಗೊಂಡಿದ್ದಂತಹ Narendra Modi ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಜೊತೆಗೆ ದ್ವಿಪಕ್ಷೀಯ ಮಾತುಕತೆ ನಡೆಸುವ ಮೂಲಕ ಭಾರತಕ್ಕೆ ಮಹತ್ವದ ರಾಜತಾಂತ್ರಿಕ ಗೆಲುವನ್ನು ತಂದುಕೊಟ್ಟಿದ್ದಾರೆ. ಮಾತುಕತೆಯ ವೇಳೆ ರಷ್ಯಾ ಸೇನೆಯಲ್ಲಿದ್ದಂತಹ ಭಾರತೀಯ ಯೋಧರನ್ನ ಬಿಡುಗಡೆಗೊಳಿಸಲಿಕ್ಕೆ ರಷ್ಯಾ ಒಪ್ಪಿಗೆಯನ್ನ ಸೂಚಿಸಿತು. ಇನ್ನು ರಸ್ತೆ, ರೈಲ್ವೆ, ಬಂದರುಗಳು ಮತ್ತು ವಾಯುಮಾರ್ಗಗಳ ಮೇಲೆ ಮೂರು ಲಕ್ಷ ಕೋಟಿ ರೂಪಾಯಿಗಳ ಯೋಜನೆಗಳಿಗೆ ಪ್ರಧಾನಿ ಮೋದಿ ಅನುಮೋದನೆಯನ್ನ ಕೊಟ್ಟರು. ಒಂಬೈನೂರು ಕಿಲೋಮೀಟರ್ ವ್ಯಾಪಿಸಿರುವಂತಹ ಎಂಟು ರಾಷ್ಟ್ರೀಯ ಹೈ ಸ್ಪೀಡ್ ರಸ್ತೆ ಕಾರಿಡಾರ್ ಯೋಜನೆ ಇದಾಗಿದೆ. ಏನು ಮಧ್ಯಮ ವರ್ಗಕ್ಕೆ ಅನುಕೂಲವಾಗುವಂತೆ ಏಳು ಲಕ್ಷದವರೆಗಿನ ವಾರ್ಷಿಕ ಆದಾಯ ಇರುವವರಿಗೆ ಯಾವುದೇ ತೆರಿಗೆ ಇಲ್ಲ ಎನ್ನುವಂತಹ ನೀತಿಯನ್ನ ಜಾರಿಗೊಳಿಸಿದ್ರು. ಏನು ಸ್ವಚ್ಛತೆ ಮಾಡುವಂತಹ ಕಾರ್ಮಿಕರು ಹಾಗೆ ತ್ಯಾಜ್ಯ ತೆಗೆಯುವವರ ಸಾಮಾಜಿಕ ಮತ್ತು ಆರ್ಥಿಕ ಸಬಲೀಕರಣಕ್ಕೆ ನಮಸ್ತೆ ಯೋಜನೆಯನ್ನ ಜಾರಿಗೆ ತರುವಲ್ಲಿ ಮೋದಿ ಸರ್ಕಾರ ಯಶಸ್ವಿಯಾಗಿದೆ. ಇನ್ನು ಮೋದಿ ಸರ್ಕಾರದ ನೇತೃತ್ವದಲ್ಲಿ ಬಾಹ್ಯಾಕಾಶ ಕ್ಷೇತ್ರದ ಸ್ಟಾರ್ಟ್ಅಪ್ಗಳಿಗಾಗಿ ಒಂದು ಸಾವಿರ ಕೋಟಿ ವೆಂಚರ್ ಕ್ಯಾಪಿಟಲ್ ಫಂಡ್ ಅನ್ನು ಸ್ಥಾಪನೆ ಮಾಡಲಾಗಿದೆ. ಆರೋಗ್ಯ ಕ್ಷೇತ್ರದಲ್ಲಿ ಆಯುಷ್ಮಾನ್ ಭಾರತ್ ಯೋಜನೆ ವಿಸ್ತರಣೆ ಮಾಡಲಾಗಿದೆ. ಇದೆಲ್ಲವೂ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಮಾಡಲಾಗಿರುವಂತಹ ಅಭಿವೃದ್ಧಿ ಕಾರ್ಯಗಳು. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಗಿರುವಂತಹ Narendra Modi ಸರ್ಕಾರದ ಬೆಳವಣಿಗೆ ಅಂತಾನೆ ಹೇಳಬಹುದು. ಅಂದ್ರೆ Narendra Modi ಮೂರನೇ ಬಾರಿಗೆ ಪ್ರಧಾನಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆದ್ದು ನಂತರದಲ್ಲಿ ಮಾಡಿರುವಂತಹ ಕೆಲವೊಂದು ಅಭಿವೃದ್ಧಿ ಕಾರ್ಯಗಳು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ Narendra Modi ಏನೆಲ್ಲ ಮಾಡ್ಲಿಕ್ಕಿದ್ದಾರೆ, ಏನೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾರೆ, ಹೊಸ ಹೊಸ ಯಾವ ಯೋಜನೆಗಳನ್ನ ತರ್ತಾರೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು. ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.